ನಮಸ್ಕಾರ, ನನ್ನ ಹೆಸರು ಗುರುಪ್ರಸಾದ್ ಅಂತ, Basava Acu Academy ಹೀಲರು, ಕತ್ರಗುಪ್ಪೆಯಿಂದ. ಈ ನಂದು ಒಂದು ಟ್ರೀಟ್ಮೆಂಟ್ ಕೊಟ್ಟಿರುವಂಥ ಒಂದು ಅನುಭವ ಹಂಚ್ಕೊಳ್ಳೋಕ್ಕೋಸ್ಕರ ಬಂದಿದ್ದೀನಿ. ನಮ್ಮ ಮನೆ ಪಕ್ಕದಲ್ಲಿ ಈಗ ಹೋದ ವಾರ ಒಬ್ಬ ಫ್ಯಾಮಿಲಿ ವಾಸವಾಗಿರ್ತಾರೆ. ಆ ಮನೆಯ ಯಜಮಾನಿಗೆ ಮೂರು ಗಂಟೆ ರಾತ್ರಿಯಲ್ಲಿ ಇದ್ದಕ್ಕಿದ್ದಂಗೆ ಸೀಸರ್ಸ್ ಥರ ಆಗುತ್ತೆ. ಅನ್ಕಾನ್ಷಿಯಸ್ ಆಗಿ ಬಿದ್ದು ಹೋಗ್ತಾರೆ, ಬಾಯಲ್ಲೆಲ್ಲ ನೊರೆ ಬರೋಕ್ಕೆ ಶುರುವಾಗುತ್ತೆ. ಅವ್ರ ಯಜಮಾನ್ರಿಗೆ ಏನು ಮಾಡಬೇಕು ಅಂತ ಗೊತ್ತಾಗಲ್ಲ. ಪಕ್ಕದ ಮನೇಲಿ ಇದ್ದಂಥ ನನ್ನನ್ನು ಬಂದು, ಸರ್ ಬನ್ನಿ ಒಂಚೂರು ನೋಡಿ ಏನಾಗ್ತಾ ಇದೆ ಅಂತ ಕೇಳ್ತಾರೆ. ಆಗ ನಾನು ಹೋಗಿ ನೋಡಿದಾಗ ಫುಲ್ಲು ದೇಹ ತಣ್ಣಗಾಗಿತ್ತು, ಕಣ್ಣೆಲ್ಲ ಮೇಲ್ ಮಾಡಿದ್ರು, ಕಾನ್ಷಿಯಸ್ ಇಲ್ಲ. ಆವಾಗ ತಟ್ಟಂತ ಜ್ಞಾಪಕ ಬಂದಿದ್ದು ಲಿವರ್ ತ್ರೀ ಕಾಲಲ್ಲಿ ಪ್ರೆಸ್ ಮಾಡಿದ್ದು, ಪ್ಲಸ್ ಅದರ mother point K three press ಮಾಡಿದ್ದು. ಐದು ನಿಮಿಷ ಕಾಲು ಚೆನ್ನಾಗಿ ಉಜ್ಜಿದೆ. ಆಗಿದ್ದ ಐದು ನಿಮಿಷಕ್ಕೆ ಎದ್ದು ಕೂತ್ಕೊಂಡ್ರು. ಎದ್ದು ಕೂತ್ಕೊಂಡು ಆರಾಮಾಗಿ ಆಟೋ ಹತ್ತಿ ಅವರೇ ಇಲ್ಲಿ ಪ್ರಶಾಂತ್ ನರ್ಸಿಂಗ್ ಹೋಮಿಗೆ ಬಂದು ಇ ಆರ್ ತನಕ ನಡ್ಕೊಂಡು ಹೋದ್ರು. ವೀಲ್ ಚೇರ್ ಇಲ್ದಿರ ನಡ್ಕೊಂಡೋಗಿ ಅಡ್ಮಿಟ್ ಆದರು. ಅಲ್ಲಿ ಇದೇನು ಟ್ರೀಟ್ಮೆಂಟ್ ಇದೆ ಅದೆಲ್ಲ ತಗೊಂಡ್ರು. ತಗೊಂಡು ವಾಪಸ್ ಬಂದಮೇಲೆ ಹೇಳ್ತಾ ಇರೋದು ಒಂದೇ ಮಾತು, ಸರ್ ನೀವು ನನ್ನ ಡಾಕ್ಟ್ರು ಅವರಲ್ಲ ಅಂತ.
ನಮಸ್ತೆ ಸರ್, ನಿಮಗೆ ಇವಾಗ ಕೆ ತ್ರೀ ಪ್ರೆಸ್ ಮಾಡಿದೆ, ಲಿವರ್ ತ್ರೀ ಪ್ರೆಸ್ ಮಾಡಿದೆ ಅಂತಂದ್ರಿ, ನೀವು ಅದನ್ನ ಹೇಗೆ ಕಲ್ತ್ರಿ, ಎಲ್ಲಿಂದ ಸ್ಟಾರ್ಟ್ ಮಾಡಿದ್ರಿ?
ಬೇಸಿಕಲಿ ನಾನು Basava Acu Academy healer two thousand ತರ್ಟೀನಿಂದ, ಅವಾಗಲಿಂದನೂ ನಾನು ಟ್ರೀಟ್ಮೆಂಟ್ ಮಾಡ್ತಾಯಿದ್ದೀನಿ. ಬಟ್ ಇದು ಸ್ವಲ್ಪ ಯಾಕೆಂದರೆ ನಾರ್ಮಲ್ ಆಗಿರೋ ಮನುಷ್ಯರಿಗೆ ಹೋಗಿ ಕೂತ್ಕೊಂಡು ಇದೆಲ್ಲ ಇದು ಒತ್ಕೋ ಇದು ಮಾಡ್ಕೊ ಅಂತ ಹೇಳ್ಬೋದು. ಬಟ್ ಅನ್ಕಾನ್ಷಿಯಸ್ ಆಗಿರೋರಿಗೆ ಹೆಂಗೆ ಅಂತ ಹೇಳ್ತೀರಾ? ಅವರು ಕಾನ್ಷಿಯಸ್ಗೆ ತರಿಸ್ಬೇಕು. ಈ ಥರ ಯಾವತ್ತೂ ಟ್ರೈ ಮಾಡಿರಲಿಲ್ಲ. ಇದು ಫಸ್ಟ್ ಟೈಮ್ ಟ್ರೈ ಮಾಡ್ತಾ ಇರೋದು. ಕಾನ್ಷಿಯಸ್ ಇಲ್ದಿರೋರು ಕಾನ್ಷಿಯಸ್ ಬರೋ ಥರ ಮಾಡಿದ್ದು.
ಹೇಗೆ ಅನ್ನಿಸ್ತು ನಿಮಗೆ ಅವ್ರನ್ನ ಟ್ರೀಟ್ ಮಾಡಕ್ಕೆ ಕರೆದಾಗ ನಿಮಗೆ ನಿಮ್ಗೆ ಏನು ಅನ್ನಿಸ್ತು?
ನನಗೆ ಐಡಿಯಾನೇ ಇಲ್ಲ ಏನಾಗಿದೆ ಅಂತ. ಜಸ್ಟ್ ನಾನು ಹೋದೆ ಒಳಗಡೆಗೆ, ಕಂಡೀಷನ್ ನೋಡಿದೆ, ಟೈಮ್ ನೋಡಿದೆ, three o'clock. So three o'clock liver meridian press ಮಾಡಿದೆ, ಲಿವರ್ ತ್ರೀ ಪ್ರೆಸ್ ಮಾಡಿದೆ. ಯಾಕೆ ಕೋಲ್ಡ್ ಆಗಿದೆ, ಕೋಲ್ಡ್ಗೆ ಹ್ಯುಮಿಡಿಟಿ ಆಪೋಸಿಟು, ಸೆಲೆಕ್ಟ್ ಅದನ್ನು ಟೋನಿಫೈ ಮಾಡಿದೆ. ಅದಕ್ಕೆ mother point K three, K three tonify ಮಾಡಿದೆ.
ಸೂಪರ್ ಸರ್, ಖುಷಿ ಆಗತ್ತಲ್ಲ ಒಂದು ಜೀವನ ಉಳಿಸಿದಂಥ ಸಂದರ್ಭ.
ನನಗಿಂತ ಆ ಸುತ್ತಮುತ್ತವ್ರು ಎಲ್ಲ ಖುಷಿಯಾಗೋಗಿದ್ದಾರೆ. ಏನೂ ಮಾಡಲಿಲ್ಲ, ಬರೀ ಒತ್ತುಬಿಟ್ಟು ಹೆಂಗ್ರಿ ಸರಿ ಮಾಡ್ಬಿಡ್ರಿ, ಬನ್ನಿ ನಿಮಗೂ ಏನಾರ ತೊಂದರೆ ಇದ್ದರೆ ಹೇಳಿ ನಾನು ಮಾಡ್ಕೊಡ್ತೀನಿ, ನೀವು ಕಲ್ತ್ಕೊಳ್ತೀರಾ ಬನ್ನಿ ಅಕಾಡೆಮಿಗೆ ಅಂತ ಇದು ಮಾಡ್ತಾಯಿದ್ದೀನಿ.
ನೆಕ್ಸ್ಟು ಏನು ಅನುಭವನ ಶೇರ್ ಮಾಡೋಕ್ಕೆ ಇಷ್ಟಪಡ್ತೀರಾ ಸರ್ ನೀವು?
ಒಂದು ವೃದ್ಧ ದಂಪತಿಗಳು, ಅವರ ಒಂದು ಜೀವನದಲ್ಲಿ ಯಾವುದೇ ಕಲರು ಪಾಯಿಂಟು ಕೊಡದೆ ಜಸ್ಟ್ ಅವರ ಫುಡ್ನ ಸರಿ ಮಾಡಿ ಅವರ ಸಮಸ್ಯೆಯಿಂದ ಹೊರಗಡೆ ತೊಗೊಂಬಂದಿನಿ. ಅವರ ಹೆಸರು ಬೇಡ ಅನ್ಕೋತೀನಿ. ಅರವತ್ತೈದು ವರ್ಷ, ಇಬ್ಬರು ಗಂಡ ಹೆಂಡತಿ. ಅವರಿಗೆ ಬೇರೆ ಏನೂ ತೊಂದರೆ ಇಲ್ಲ, ಚೂರು ಬಿ ಪಿ ಶುಗರ್ ಇದೆ. ಅದು ಬಿಟ್ಟರೆ ಮೇಜರ್ ಪ್ರಾಬ್ಲಮ್ಮು ರಾತ್ರಿ ಇಡೀ ಒಂದು ಐದರಿಂದ ಆರು ಸರಿ ರೀಸಸ್ಗೆ ಎದ್ದೇಳುವಂಥದ್ದು, urination, frequent urination, urgent urination. So ಏನು ಕೇಳಿಲ್ಲ, ಏನೇನು ಮಾಡ್ತಾ ಇದ್ದೀರಾ, ಹೆಂಗಿದೆ ನಿಮ್ಮ ಲೈಫ್ ಸ್ಟೈಲು, ಏನು ಮಾಡ್ತಾ ಇದ್ದೀರಾ ಅಂತ ಕೇಳಿದಾಗ ಅವರು ಹೇಳಿದ್ದು ಒಂದೇ ಮಾತು, ರಾತ್ರಿ ಫ್ರಿಡ್ಜಿಂದ ತೆಗೆದಿರೋ ಮೊಸರು ಹಾಗೆ ಉಪಯೋಗಿಸ್ತಾ ಇದ್ದೀವಿ ತಣ್ಣಗಿರೋದು, ಪ್ಲಸ್ ಇಬ್ಬರು ಒಂದು ಡಜನ್ ಬಾಳೆಹಣ್ಣ ಇಬ್ಬರು ಅರ್ಧ ಅರ್ಧ ಮಾಡ್ಕೊಂಡು ಏಲಕ್ಕಿ ಬಾಳೆಹಣ್ಣು ತಿಂತಾ ಇದೀವಿ ಸರ್ ಡೈಲಿ, ಇಷ್ಟ ಹೇಳಿದ್ದು. ನಾನು ಏನೂ ಮಾಡಿಲ್ಲ, ಅದೆರಡನ್ನೂ ಕಟ್ ಮಾಡಿ ಫಸ್ಟು. ಯಾವುದೇ ಕಾರಣಕ್ಕೂ ರಾತ್ರಿ ಹೊತ್ತು ಮೊಸರು, ಬಾಳೆಹಣ್ಣು, ಮಜ್ಜಿಗೆ, ಹಾಲು ಇದೆಲ್ಲ ತಗೋಬೇಡಿ ಅಂತ ಹೇಳಿ ಎರಡೇ ದಿವಸಕ್ಕೆ ಅವರು frequent urination, urgent urination, uncontrolled urination control ಆಯಿತು. ಇವತ್ತಿಗೂ ಬಂದು ಸರ್ ಏನು ಮಿರಾಕಲ್ ಮಾಡಿದ್ರಿ ಸರ್ ಅಂದರು. ನಾನೇನು ಮಾಡಿಲ್ಲ, ನಿಮ್ಮ ಫುಡ್ನ ಚೇಂಜ್ ಮಾಡಿದ್ದೀನಪ್ಪ ಅಷ್ಟೇ ಅಂತ ಹೇಳಿದೆ. ಇಷ್ಟೇ ಸಾಕು.
ನಿಮಗೆ TEM ಏನನ್ನ ತಂದುಕೊಟ್ಟಿದೆ ಸರ್?
ಮನಃಶಾಂತಿ ತಂದುಕೊಟ್ಟಿದೆ.
ಸೂಪರ್.
ನಾನು ಯಾರು ಅಂತ ನನಗೆ ತಿಳಿಸ್ಕೊಟ್ಟಿದೆ, ನನ್ನ ಕರ್ತವ್ಯ ಏನು ಅಂತ ನನಗೆ ತಿಳಿಸ್ಕೊಟ್ಟಿದೆ.
ಬೇರೆಯವ್ರಿಗೆ ಏನ ಸಜೆಸ್ಟ್ ಮಾಡ್ತೀರಾ? ಟಿ ಎಮ್ ಇಂದ ಏನೆಲ್ಲ ಯೂಸ್ ಆಗುತ್ತೆ ಅಂತ ಹೇಳ್ತೀರಾ?
ನಿಮ್ಮ ಜೀವನ ರೂಪಿಸ್ಕೋಬೇಕು, ಜೀವನದಲ್ಲಿ ಅನಾರೋಗ್ಯವಾಗಿ ಬಳಲಬಾರ್ದು ಅಂತ ಹೇಳಿದ್ರೆ ಪ್ರತಿಯೊಬ್ಬರು ಟಿ ಎಮ್ ಕಲಿಬೇಕು, ಪ್ರತಿಯೊಬ್ಬರು ಇದನ್ನು ಜೀವನದ ಕಲೆ ಅಂತ ಅಳವಡಿಸ್ಕೋಬೇಕು.
ಬಿಫೋರ್ ಆಫ್ಟರ್ ಟಿ ಎಮ್ ಹೇಗಿತ್ತು ನಿಮ್ಮ ಲೈಫ್?
ಬಿಫೋರ್ ನಾನು ಪೇಷಂಟೆ ಪೇಷಂಟ್ ಆಗೇ ಇದ್ದೆ. ಬಸವ ಆಕ್ಯೂ ಅಕಾಡೆಮಿಗೆ ಬಂದಾಗ ನಾನು ಪೇಷಂಟೆ. ನನ್ನ ಪೇಷಂಟಿಂದ ಹೀಲರ್ ಮಾಡಿದ್ದು ಅಕಾಡೆಮಿ.
Super sir.
ಇವತ್ತಿಗೂ ನಮ್ಮ ಬಸವ ಸರ್ನ ಹೃತ್ಪೂರ್ವಕವಾಗಿ, ನಮ್ಮ ನಾಣಿ ಸರ್ನ ಹೃತ್ಪೂರ್ವಕ ತಿಳ್ಕೊಳ್ತೀನಿ. ಸಮಸ್ಯೆ ಅಂತ ಬಂದರೆ ಫಸ್ಟು ಕರೆದು ಹತ್ರ ಕೂಡಿಸ್ಕೊಂಡು ನನಗೆ ಟ್ರೀಟ್ಮೆಂಟ್ ಕೊಟ್ಟು ಕಳಿಸಿದ್ದಾರೆ. ಹಾಗೆ ಟ್ರೈನ್ ಮಾಡಿದ್ರು ಅಂದರೆ ಬೇರೆ ಇನ್ಯಾವ ಅಕಾಡೆಮಿಲೂ ಟ್ರೈನ್ ಮಾಡಲ್ಲ, ಆ ಲೆವೆಲ್ಗೆ ಟ್ರೈನ್ ಮಾಡ್ತಾರೆ.